ಚಿತ್ರದುರ್ಗ ಜಿಲ್ಲಾ ಬಿಜೆಪಿ ಕಚೇರಿ ಗಾಜು ಒಡೆದ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನು ಶನಿವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಈ ಒಂದು ಘಟನೆ ನಡೆದಿದೆ. ಇನ್ನು ಚಿತ್ರದುರ್ಗದ ಲೋಕಸಭಾ ಕ್ಷೇತ್ರದ ಬಿಜೆಪಿ ಟಿಕೆಟ್ ಅನ್ನು ಸ್ಥಳೀಯರಿಗೆ ಕೊಡುವಂತೆ ಆಗ್ರಹಿಸಿ ಜಿಲ್ಲಾ ಬಿಜೆಪಿ ಕಚೇರಿ ಬಳಿ ಕಾರ್ಯಕರ್ತರು ಪ್ರತಿಭಟನೆ ನಡೆಸುತ್ತಿದ್ದರು. ಇನ್ನು ಜಿಲ್ಲಾ ಬಿಜೆಪಿ ಅಧ್ಯಕ್ಷರು ಬಂದು ನಮ್ಮ ಅಹವಾಲುಗಳನ್ನು ಸ್ವೀಕರಿಸಬೇಕು ಹಾಗೂ ವರಿಷ್ಠರಿಗೆ ಬಿಜೆಪಿ ಟಿಕೆಟ್ ಸ್ಥಳೀಯರಿಗೆ ಕೊಡಿಸುವಂತೆ ಆಗ್ರಹ ಮಾಡಬೇಕೆಂದು ಪ್ರತಿಭಟನೆ ನಡೆಸುತ್ತಿದ್ದರು. ಇನ್ನು ಈ ವೇಳೆ ಮೇಲಿನ ಪಕ್ಷದ ಸಭಾಂಗಣದ ಬಳಿ ತೆರಳಿದ ಕೆಲ ಕಾರ್ಯಕರ್ತರು ಸಭಾಂಗಣದ ಬಾಗಿಲು ಬಳಿಯ ಗಾಜನ್ನು ಒಡೆದು ತಮ್ಮ ಆಕ್ರೋಶ ಹೊರಹಾಕಿದ್ದು, ಸಭಾಂಗಣದ ಇಕ್ಕೆಲಗಳಲ್ಲಿ ಗಾಜಿನ ಚೂರುಗಳು ಬಿದ್ದಿದ್ದು ವಿಷಯ ತಿಳಿದ ಪೊಲೀಸರು ಮೇಲಕ್ಕೆ ತೆರಳಿ ಕಾರ್ಯಕರ್ತರನ್ನ ಸಮಾಧಾನಪಡಿಸಿ ಕೆಳಗೆ ಇಳಿಸಿ ಕಳಿಸಿದ್ದಾರೆ.
ಅಲ್ಲ, ಅವರದೇ ಪಕ್ಷದ ಕಚೇರಿ.
ಅಲ್ಲ, ಒಂದ್ ಸ್ವಲ್ಪ ತಿರುಬಿಡಲ್ಲ.
ಏ, ಗ್ಲಾಸ್ ಪೀಸ್. ಒಳಗೆ ಏನು ಮಾಡಿದಲ್ಲ?
ಏನೇ ಆಗಿಲ್ಲ. ಇದು ಒಂದೇ ಹೊಡೆದ್ರೆ ಅಷ್ಟೇ, ಇನ್ನೇನ್ ಮಾಡ್ತಾರೆ?
ಯಾರು ಹೊಡೆದಿದ್ದು? ಯಾರು ಹೊಡೆದಿದ್ದು?
ಹಾ.
ಯಾರು ಹೊಡೆದಿದ್ದು?
ಯಾರು ಗೊತ್ತಿಲ್ಲ. ನೀನ್ ಹೆಂಗ್ ಮಾಡ್ತೀವಿ? ಇಲ್ಲ, ಮೇಲೆ ಅಣ್ಣ, ಇದು ಮಾಡ್ತಾ ಇದ್ದೀನಿ, ಮೇಲ್ ಮಾಡ್ತಾ ಇದ್ದೇನೆ.
ಸರಿ.
ಆಯ್ತಲ್ಲ, ಸ್ಕ್ಯಾನ್ ಮಾಡಿದ್ನಲ್ಲ. ಮಾಡ್ದೆ ಅಣ್ಣ.